ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Kichcha Sudeep ಅವರು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಇವತ್ತು ಕಂಟೆಸ್ಟೆಂಟ್ಗಳಿಗೆ ಒಂದಷ್ಟು ಆ್ಯಕ್ಟಿವಿಟೀಸ್ನ ಕೊಟ್ಟಿದ್ದಾರೆ. ಅಂದರೆ ಕಂಟೆಸ್ಟೆಂಟ್ಗಳು ಎಲ್ಲರೂ ಸಹ ವೈಲ್ಡ್ ಕಾರ್ಡ್ ಎಂಟ್ರಿ ಬಗ್ಗೆ ಅವರ ಅಭಿಪ್ರಾಯ ಏನಿದೆ ಅಂತ ತಿಳಿಸ್ಬೇಕು ಅನ್ನುವಂಥ ಒಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಅದರಲ್ಲಿ ಜಾನ್ವಿ ಅವರು ತುಂಬಾ ಕೆಟ್ಟದಾಗಿ ರಿಷಾ ಅವರ ಬಗ್ಗೆ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ರಿಷಾ ಅವರು ಗಿಲ್ಲಿ ಅವ್ರ ಜೊತೆ ಆಗಿರ್ಬೋದು ಅಥವಾ ಚಂದ್ರಪ್ರಭು ಅವ್ರ ಜೊತೆ ಆಗಿರ್ಬೋದು ತುಂಬಾ ಫ್ರೆಂಡ್ಲಿಯಾಗಿ ಮೂವ್ ಮಾಡ್ತಿದ್ದಾರೆ. ಸೊ ಅವರು ಫ್ರೆಂಡ್ಲಿಯಾಗಿ ಮೂವ್ ಮಾಡ್ತಿರೋದು ಇವ್ರಿಗೆ ಮುಜುಗರ ತರಿಸ್ತಿದೆ ಅನ್ನೋ ರೀತಿ ಇವರು ಮಾತಾಡ್ತಿದ್ದಾರೆ. ಕಿಚ್ಚನ ಮುಂದೆ ಇವರು ಈ ರೀತಿ ಮಾತಾಡಿದಾಗ ರಿಷಾ ಅವರು ತುಂಬಾ ರಾಂಗ್ ಆಗಿ ಬಿಹೇವ್ ಮಾಡ್ತಿದ್ದಾರೆ. ಆ್ಯಂಡ್ ಇದು ಕಿಚ್ಚ ಸುದೀಪ್ ಅವರ ಮುಂದೆನೇ ಮಾಡ್ತಿದ್ದಾರಾ ಅಥವಾ ಬ್ರೇಕ್ ಕೊಡ್ತಾರಲ್ಲ ಅದು ಆ ಟೈಮಲ್ಲಿ ಇವರಿಬ್ಬರು ಕಿರ್ಚಾಡ್ತಿದ್ದಾರಾ ಅನ್ನೋದು ಗೊತ್ತಾಗ್ತಿಲ್ಲ. ಬಟ್ ಪ್ರೋಮೋದಲ್ಲಿ ನೋಡಿದಾಗ ಏನು ಅನಿಸ್ತಿದೆ ಅಂತಂದರೆ ಕಿಚ್ಚ ಸುದೀಪ್ ಅವ್ರ ಮುಂದೆನೇ ಇವರೆಲ್ಲ ಕಿಚ್ಚಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಲೈಕ್ ಅಲ್ಲಿ ನಿಂತಿರುವಂತಹ ಕಿಚ್ಚ ಏನು ವೇದಿಕೆ ಮೇಲೆ ನಿಂತಿದ್ದಾರೆ ಅವ್ರಿಗೆ ಮರ್ಯಾದೆನೇ ಕೊಡ್ದಿರೋ ರೀತಿ ಇವರಿಬ್ಬರು ಇವ್ರ ಪಾಡಿಗೆ ಇವರು ಜಗಳ ಆಡ್ಕೊಂಡು ನಿಂತಿದ್ದಾರೆ. ಅಕಸ್ಮಾತ್ ಏನಾದರೂ ಎಪಿಸೋಡ್ ನಡಿಬೇಕಾದ್ರೇ ಈ ರೀತಿ ಆಯಿತು ಅಂತಂದರೆ ಕಿಚ್ಚನ್ಗೆ ನಿಜವಾಗ್ಲೂ ತುಂಬಾ ಕೋಪ ಬರುತ್ತೆ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಅವರಿಬ್ಬರಿಗೆ ಕ್ಲಾಸ್ ತೊಗೊಳ್ಳೋದಂತೂ ಗ್ಯಾರಂಟಿ ಆಗುತ್ತೆ. ಯಾಕೆ ಅಂದರೆ ಒಂದು ವೇದಿಕೆ ಮೇಲೆ ಒಬ್ಬ ವ್ಯಕ್ತಿ ನಿಂತ್ಕೊಂಡು ನಿಮಗೆ ಮರ್ಯಾದೆ ಕೊಟ್ಕೊಂಡು ಮಾತಾಡಿಸ್ತಿದ್ದಾರೆ ಅಂತಂದಾಗ ನೀವು ಆ ವ್ಯಕ್ತಿನ ಮರ್ತುಬಿಟ್ಟು ನೀವು ಮನೆಯಲ್ಲಿ ಕೂತ್ಕೊಂಡು ಈ ರೀತಿ ಕಿರ್ಚಾಡೋದು ನೋಡೋದಕ್ಕೆ ನಿಜಕ್ಕೂ ತುಂಬಾ ಕಷ್ಟ ಆಗುತ್ತೆ. ಆ್ಯಂಡ್ ಎಸ್, ಸುದೀಪ್ ಅವರು ಇದ್ರ ಬಗ್ಗೆ ಮಾತಾಡಲೇಬೇಕು. ಆ್ಯಂಡ್ ಅಶ್ವಿನಿ ಗೌಡ ಅವರ ಬಗ್ಗೆ ಕೂಡ ತುಂಬಾ ಮಾತಾಡೋದಿದೆ. ಸಾಕಷ್ಟು ರೂಲ್ಸ್ಗಳನ್ನು ಬ್ರೇಕ್ ಮಾಡಿದ್ದಾರೆ. ಆ್ಯಂಡ್ ಕಾಕ್ರೋಚ್ ಸುಧಿ ಅವ್ರಿಗೂ ಸಹ ಸಾಕಷ್ಟು ಕ್ಲಾಸ್ ತೊಗೋತಿದ್ದಾರೆ. ಪ್ರೋಮೋದಲ್ಲಿ ನೋಡಿದ್ರೆ ಗೊತ್ತಾಗ್ತಿದೆ, ಕಾಕ್ರೋಚ್ ಸುಧಿ ಅವ್ರಿಗೂ ಸಹ ಕ್ಲಾಸ್ ತೊಗೋತಿದ್ದಾರೆ, ಅಶ್ವಿನಿ ಅವ್ರಿಗೂ ಸಹ ಕ್ಲಾಸ್ ತೊಗೋತಿದ್ದಾರೆ. ಕಾಕ್ರೋಚ್ ಸುಧಿ ಅವ್ರಿಗೆ ಲೈಕ್ ರಕ್ಷಿತಾ ಅವ್ರನ್ನ ಶೆಡೆ ಅಂತ ಕರೆದಿರುವಂತಹ ವಿಚಾರವಾಗಿ ಕ್ಲಾಸ್ ನಡೀತಿದೆ. ಹಾಗೆ ಅಶ್ವಿನಿ ಅವರು ಯಾವಾಗೂ ಹೋರಾಟ ಮಾಡ್ತೀನಿ ಹೋರಾಟ ಮಾಡ್ತೀನಿ, ನಾನು ಹೆಣ್ಣಿನ ಪರ ನಿಂತ್ಕೊತೀನಿ ಅಂತ ಹೇಳುವಂತಹ ಅಶ್ವಿನಿ ಅವರು ಇವತ್ತು ಯಾಕೆ ರಕ್ಷಿತಾ ಅವರ ಪರ ನಿಂತಿಲ್ಲ ಅಂತ ಹೇಳಿ ಸುದೀಪ್ ಅವರು ಅಶ್ವಿನಿ ಅವ್ರಿಗೂ ಸಹ ಕ್ವಶನ್ಸ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಅಶ್ವಿನಿ ಅವರು ಕಾವ್ಯ ಅವ್ರಿಗೆ ಗಿಲ್ಲಿಯ ಬಕೆಟ್ ನೀನು ಅಂತ ಅಂದಿರುವಂತಹ ವಿಚಾರದ ಬಗ್ಗೆ ಆಗಿರ್ಬೋದು, ಅಥವಾ ಅಶ್ವಿನಿ ಅವರು ಕಳಪೆ ತಗೊಂಡ್ಮೇಲೆ ಸಾಕಷ್ಟು ರೂಲ್ಸ್ಗಳನ್ನು ಬ್ರೇಕ್ ಮಾಡ್ತಾನೆ ಹೋಗಿದ್ದಾರೆ, ಇದ್ರ ಬಗ್ಗೆ ಆಗಿರ್ಬೋದು, ಸಾಕಷ್ಟು ವಿಚಾರಗಳ ಬಗ್ಗೆ ಇವತ್ತು ಸುದೀಪ್ ಅವರು ಚರ್ಚೆ ಮಾಡಬೇಕಾಗಿದೆ. ಆ್ಯಂಡ್ ಅಶ್ವಿನಿ ಅವ್ರಿಗೆ ಒಂದು ಖಡಕ್ ವಾರ್ನಿಂಗ್ ಅನ್ನೋದನ್ನು ಸುದೀಪ್ ಅವ್ರು ಏನಾದರೂ ಕೊಟ್ಟಿಲ್ಲ ಅಂತಂದರೆ ಅವರ ಬಿಹೇವಿಯರ್ ದಿನದಿಂದ ದಿನಕ್ಕೆ ಕೆಡ್ತಾನೆ ಹೋಗ್ತಿದೆ ಬಿಗ್ ಬಾಸ್ ಮನೆಯಲ್ಲಿ. ಆ್ಯಂಡ್ ಹೊರಗಡೆ ಅಂತೂ ಅವರ ಇಮೇಜ್ ಡ್ಯಾಮೇಜ್ ಆಗ್ತಾನೆ ಹೋಗ್ತಿದೆ. ಬಿಗ್ ಬಾಸ್ ಮನೆ ಒಳಗಡೆ ಹೋಗೋಕ್ಕೂ ಮುಂಚೆ ಅವ್ರಿಗೆ ಒಳ್ಳೆ ನೇಮು ಫೇಮ್ ಎಲ್ಲವೂ ಸಹ ಇತ್ತು ಅಶ್ವಿನಿ ಅವ್ರಿಗೆ. ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಹೋದ ಮೇಲೆ ಅದೆಲ್ಲವನ್ನು ಸಹ ಅವರು ಕೆಡ್ಸ್ಕೊಳ್ತಾ ಹೋಗ್ತಿದ್ದಾರೆ. ಬಟ್ ಅವರ ಒಂದು ವ್ಯಕ್ತಿತ್ವ, ಒಳ್ಳೆ ಗುಣನ ಜನ ನೋಡಬೇಕು ಅಂದರೆ ಕಿಚ್ಚ ಸುದೀಪ್ ಅವರು ಇವತ್ತು ಒಂದು ಒಳ್ಳೆ ವಾರ್ನಿಂಗನ್ನು ಅವ್ರಿಗೆ ಕೊಡಲೇಬೇಕಾಗತ್ತೆ. ಆ್ಯಂಡ್ ಅವರು ಅವರ ಆ್ಯಟಿಟ್ಯೂಡ್ನ ಚೇಂಜ್ ಮಾಡಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಆಡಿದ್ರು ಅಂತಂದರೆ ಒಳಗಡೆ ಇರುವಂತಹ ಕಂಟೆಸ್ಟೆಂಟ್ಗಳಿಗೂ ಸಹ ಇಷ್ಟ ಆಗ್ತಾರೆ. ಹಾಗೆ ಬಿಗ್ ಬಾಸ್ ಮನೆ ಹೊರಗಡೆ ಕುತ್ಕೊಂಡು ನಾವು ನೋಡ್ತಿರುವಂತಹ ಜನಗಳಿಗೂ ಸಹ ಇಷ್ಟ ಆಗ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ನಿಮ್ಮ ಅಭಿಪ್ರಾಯ ಇದ್ರ ಬಗ್ಗೆ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಕಿಚ್ಚ ಸುದೀಪ್ ಅವರು ಇವತ್ತು ಯಾವುದೆಲ್ಲ ಪಾಯಿಂಟ್ಸ್ ಬಗ್ಗೆ ಮಾತಾಡಬೇಕು ಅಂತ ನಿಮ್ಗೆ ಅನಿಸುತ್ತೆ ಅದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Take care. Bye bye.